ಕಟ್ಟಿ ಬೇರೆ ಬೇರೆ ಬಣ್ಣದ ಹತ್ತಾರು ಪ್ಲಾಸ್ಟಿಕ್ ಬಾಲ್ಗಳಲ್ಲಿ ಒಂದೊಂದಾಗಿ ಕೈಗೆ ನೀಡಿದಾಗ ಅವುಗಳ ಬಣ್ಣ ನಿಖರವಾಗಿ ಹೇಳಿ ಅಚ್ಚರಿ ಮೂಡಿಸುತ್ತಾಳೆ. ಒಂದೇ ಬಣ್ಣದ ಬಾಲ್ಗಳನ್ನ ಸತತ 3 ಸಲ ನೀಡಿದಾಗಲೂ ಅವುಗಳ ಬಣ್ಣ ಅಷ್ಟೇ ನಿಖರವಾಗಿ ಸರಿಯಾಗಿ ತಡವರಿಸದೆ ಹೇಳುತ್ತಾಳೆ. ಇದಲ್ಲದೆ ಒಂದು ಕಡೆ ಚಿತ್ರ, ಇನ್ನೊಂದು ಕಡೆ ಅದರ ಹೆಸರು ಇರುವ ಚಿತ್ರಪಟ ಕೈಗೆ ಕೊಟ್ಟಾಗಲೂ ಅದರಲ್ಲಿ ಚಿತ್ರದ ಹೆಸರು ಸರಿಯಾಗಿ ಹೇಳುತ್ತಾಳೆ. ಹೇಗೆ ಚಿತ್ರಪಟದಲ್ಲಿ ಚೇರ್, ಕಲ್ಲಂಗಡಿ, ಬ್ಯಾಗ್, ಪ್ಯಾಕೇಜ್, ಮಾವು, ಪೈನಾಪಲ್ ಹೀಗೆ ಪ್ರತಿ ಚಿತ್ರಪಟದಲ್ಲಿನ ಹೆಸರು ನಿಖರವಾಗಿ ಹೇಳುತ್ತಾಳೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೇವಲ 6 ನಿಮಿಷದಲ್ಲಿ 112 ವಸ್ತುಗಳನ್ನು ನಿಖರವಾಗಿ ಗುರುತಿಸಿದ ಏಕೈಕ ಭಾರತೀಯ ಮಹಿಳೆ, ಪುಟ್ಟ ಬಾಲಕಿ ಅಂದರೆ ಅದು ನಮ್ಮ ಪ್ರತೀಕಾ ಮುದ್ದು ಪುಟಾಣಿ ಅಂತ ಹೇಳಲು ಇಷ್ಟಪಡುತ್ತೇನೆ. Thank you. ಮುದ್ದು ಪುಟಾಣಿಯನ್ನ ಸನ್ಮಾನಿಸಿದಂತಹ ಶ್ರೀಗಳಿಗೂ, ಸಂಸ್ಥಾಪಕರಿಗೂ, ಅಧ್ಯಕ್ಷರಿಗೂ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತೆರನಾಗಿ ಶರಣರು ಪಾಟೀಲರು, ವಿಜಯಪುರ ಜಿಲ್ಲಾ LRF ಅಧ್ಯಕ್ಷರು, ಇವರನ್ನು ಕಾಮನಕಟ್ಟಿ ನವರಾತ್ರಿ ಉತ್ಸವ ಕಮಿಟಿ ವತಿಯಿಂದ ಸನ್ಮಾನಿಸಲಾಗಬೇಕಂತ ಕೇಳಿಕೊಳ್ಳುತ್ತೇನೆ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಅಣ್ಣಯ್ಯ ಚಪ್ಪಾಳೆ, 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 ಚಪ್ಪಾಳೆ.
ನಮ್ಮ SS Patil ಅವರ ಮೊಮ್ಮಗಳು ಅವರೇ ಯಾರು ಅಂತಂದ್ರ ಪ್ರತೀಕಾ ಪಾಟೀಲ್. ಇವರು ಭಾರತೀಯ ಅದ್ಭುತಗಳಲ್ಲಿ ಈ ಬಾಲಕಿಯು ಕೂಡ ಒಂದು ಉನ್ನತ ಶಿಖರಕ್ಕೆ ಏರಿದ್ದಾಳೆ. ಫ್ಲೈಟ್ನಲ್ಲಿ ಹೋಗಬೇಕಾದ್ರೆ, ಎಲ್ಲೇ ವಿವಿಧ ದೇಶಗಳಿಗೆ ಹೋಗಬೇಕಾದ್ರೂ ಕೂಡ ತಂದೆ ತಾಯಿ ಮತ್ತು ಈ ಮುದ್ದು ಪುಟಾಣಿಗೆ ಫ್ರೀಯಾಗಿ ಆಹ್ವಾನಿಸಿದೆ.
ಬಾಕ್ಸ್ ಎಲ್ಲಿಟ್ಟು? ಬಾಕ್ಸ್.